ಅಖಿಲ ಕರ್ನಾಟಕ ನಾಲ್ಕನೆಯ ಕವಿ ಕಾವ್ಯ ಸಮ್ಮೇಳನ-2025 ಗಂಗಾವತಿ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಕೊಪ್ಪಳ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕ ಗಂಗಾವತಿ ಇವರ ನೇತೃತ್ವದಲ್ಲಿ ಜನವರಿ 19ರಂದು ಭಾನುವಾರ ನಗರದ ಶ್ರೀ ಚನ್ನಬಸವೇಶ್ವರ ಕಲಾಮಂದಿರದಲ್ಲಿ ಅಖಿಲ ಕರ್ನಾಟಕ ನಾಲ್ಕನೆಯ ಕವಿ ಕಾವ್ಯ ಸಮ್ಮೇಳನ ಆಯೋಜಿಸಲಾಗಿದೆ ಎಂದು ತಾಲೂಕು ಘಟಕದ ಅಧ್ಯಕ್ಷ ಶರಣಪ್ಪ ತಳ್ಳಿ, ಕಾರ್ಯದರ್ಶಿ ಸಾಹಿತಿ ಹಾಗೂ ಚಿಂತಕಿ ಎಚ್ಎಂ ಶೈಲಜಾ ಮಹಾಲಕ್ಷ್ಮಿ, ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಅರಳಿ ನಾಗಭೂಷಣ್, ತಾರಾ ರಮೇಶ್ ಹೇಳಿದರು. ಅವರು ಬುಧವಾರದಂದು ಕನ್ನಡ ಸಾಹಿತ್ಯ ಭವನದಲ್ಲಿ ಸಮಾರಂಭದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಶ್ರೀ ಚನ್ನಬಸವೇಶ್ವರರ ಕಲಾಮಂದಿರದ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ ಮಹಾವೇದಿಕೆಯಲ್ಲಿ ಬೆಳಗ್ಗೆ 9 ಗಂಟೆಗೆ ಗೀತಗಾಯನ, 10 ಗಂಟೆಗೆ ಸಮಾರಂಭದ ಉದ್ಘಾಟನೆಯನ್ನು ಹಿರಿಯ ಸಾಹಿತಿ ಧಾರವಾಡದ ರಂಜಾನ್ ದರ್ಗಾ ನೆರವೇರಿಸುವರು. ಅಧ್ಯಕ್ಷತೆಯನ್ನು ಜಿಲ್ಲಾ ಘಟಕದ ಅಧ್ಯಕ್ಷ ಅನಸೂಯ ಜಾಗೀರ್ದಾರ್ ಕೊಪ್ಪಳ ವಹಿಸುವರು. ಈಗಾಗಲೇ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಜಾಜಿ ದೇವೇಂದ್ರಪ್ಪ ಪರಿಚಯವನ್ನ ಸಾಹಿತಿ ಡಾಕ್ಟರ್ ಇಮಾಮ್ ಸಾಹೇಬ್ ನಡೆಸಲಿದ್ದು, ಸಮ್ಮೇಳನದ ಅಧ್ಯಕ್ಷರ ಗೌರವ ಪ್ರದಾನವನ್ನ ಸಾಮಾಜಿಕ ಚಿಂತಕಿ ಹಾಗೂ ರಾಜಕೀಯ ವಿಶ್ಲೇಷಕರು ಎಚ್ಎಂ ಶೈಲಜಾ ನಡೆಸುವರು. ಸಮ್ಮೇಳನದ ಅಧ್ಯಕ್ಷರ ನುಡಿ, ರಾಜ್ಯಮಟ್ಟದ ಪ್ರಶಸ್ತಿ ಪ್ರದಾನವನ್ನ ಅಲ್ಲಮಪ್ರಭು ಬೆಟ್ಟದೂರು ಹಿರಿಯ ಸಾಹಿತಿಗಳು ಕೊಪ್ಪಳ ನೆರವೇರಿಸುವರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಪುಸ್ತಕ ಪ್ರಾಧಿಕಾರದ ಸದಸ್ಯರು, ಮಾಧ್ಯಮ ಅಕಾಡೆಮಿಯ ಸದಸ್ಯರು ಸೇರಿದಂತೆ ಮತ್ತಿತರರು ಭಾಗವಹಿಸುವರು ಎಂದು ತಿಳಿಸಿದ ಅವರು, ರಾಜ್ಯದ ವಿವಿಧ ಲೇಖಕರ ಕೃತಿ ಬಿಡುಗಡೆ ಪ್ರಧಾನ, 2 ಕವಿಗೋಷ್ಠಿಗಳು ಸೇರಿದಂತೆ ಸಂಜೆ 5:30ಕ್ಕೆ ಸಮಾರೋಪಗೊಳ್ಳುವುದೆಂದು ತಿಳಿಸಿದರು. ಜೊತೆಗೆ ಸಮ್ಮೇಳನದ ಯಶಸ್ವಿಗೆ ಸಂಬಂಧಿಸಿದಂತೆ ಈಗಾಗಲೇ ಹಲವಾರು ಸಮಿತಿಗಳನ್ನು ರಚಿಸಲಾಗಿದೆ ಎಂದು ತಾಲೂಕು ಅಧ್ಯಕ್ಷರು ಶರಣಪ್ಪ ತಳ್ಳಿ ಪುನರ್ ಉಚ್ಚರಿಸಿದರು.
ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಗಂಗಾವತಿ ಘಟಕ ಅಖಿಲ ಕರ್ನಾಟಕ ನಾಲ್ಕನೆಯ ಕವಿ ಕಾವ್ಯ ಸಮ್ಮೇಳನವನ್ನು ಗಂಗಾವತಿಯ ಚನ್ನಬಸವ ಕಲಾಮಂದಿರದಲ್ಲಿ ನಡೆಸಲು 19ರಂದು ನಡೆಸಲು ಈಗ ರಾಜ್ಯದ ಘಟಕ ಮತ್ತು ತಾಲೂಕಾ ಘಟಕ ಮತ್ತು ಜಿಲ್ಲಾ ಘಟಕ ಎಲ್ಲರೂ ಒಂದು ಒಕ್ಕೊರಲಿಂದ ತೀರ್ಮಾನ ಮಾಡಿ, ಜೊತೆಗೆ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಮ್ಮ ಗಂಗಾವತಿಯವರೇ ಆದಂತಹ ಶ್ರೀ ಜಾಜಿ ದೇವೇಂದ್ರಪ್ಪ ಸರ್ ಅವ್ರನ್ನ ಎಲ್ಲರೂ ಒಮ್ಮತದಿಂದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
ಆ ಒಂದು ನಿಮಿತ್ತ 19ನೇ ತಾರೀಕು ಜರುಗಲಿರುವ ಈ ಒಂದು ಕನ್ನಡ ಸಾಹಿತ್ಯ ವೇದಿಕೆಯ ನಾಲ್ಕನೆಯ ಕವಿಕಾವ್ಯ ಸಮ್ಮೇಳನ ಗಂಗಾವತಿಯಲ್ಲಿ ನಡೀತಾ ಇದೆ. ಈ ಮುಂಚೆ ಅಖಿಲ ಕರ್ನಾಟಕ ಪ್ರಥಮ ಕಾವ್ಯ ಸಮ್ಮೇಳನ ಸಕಲೇಶ್ಪುರದಲ್ಲಿ ನಡೆದಿತ್ತು. ಸಮ್ಮೇಳನಾಧ್ಯಕ್ಷರು ಹಾಡ್ಲಳ್ಳಿ ನಾಗರಾಜ್ ಅವರು ವಹಿಸ್ಕೊಂಡಿದ್ರು, ಉದ್ಘಾಟಕರು ಭಾನು ಮುಷ್ಕಾದ್ ಅವರು ವಹಿಸ್ಕೊಂಡಿದ್ರು. ಎರಡನೆಯ ಕವಿಕಾವ್ಯ ಸಮ್ಮೇಳನ ಬೀದರ್ನಲ್ಲಿ ನಡೆದಿತ್ತು. ಸಮ್ಮೇಳನಾಧ್ಯಕ್ಷರು ಡಾಕ್ಟರ್ MG Deshpande, ಉದ್ಘಾಟಕರು K Leela ಅವರು ಮಾಡಿದರು. ಅಖಿಲ ಕರ್ನಾಟಕ ತೃತೀಯ ಕವಿ ಕಾವ್ಯ ಸಮ್ಮೇಳನ ಹೂವಿನ ಹಿಪ್ಪರಗಿ ಬಸವನ ಬಾಗೇವಾಡಿಯಲ್ಲಿ ನಡೆದಿತ್ತು. ಸಮ್ಮೇಳನಾಧ್ಯಕ್ಷರು ಡಾಕ್ಟರ್ ವಸುಂಧರಾ ಭೂಪತಿಯವರು ನೇತೃತ್ವ ವಹಿಸಿಕೊಂಡಿದ್ರು. ಉದ್ಘಾಟಕರಾಗಿ BT Lalitha Nayak ಅವರಿದ್ದರು. ನಾಲ್ಕನೇ ಕವಿಕಾವ್ಯ ಸಮ್ಮೇಳನ ಗಂಗಾವತಿ, ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ ಅವರು ಮತ್ತು ಈ ವಿಶೇಷವಾಗಿ ಈ ಒಂದು ಸಮ್ಮೇಳನಕ್ಕೆ ಉದ್ಘಾಟಕರಾಗಿ ನಾಡಿನ ಬಸವಚಿಂತಕರು, ಸಾಹಿತಿಗಳು, ಹಿರಿಯರು ಆದಂತಹ ಶ್ರೀ ರಂಜಾನ್ ದರ್ಗಾ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಉಳಿದ ರಾಜ್ಯದಿಂದ ಅನೇಕ ಸಾಹಿತಿಗಳು, ಸುಮಾರು 60ಕ್ಕಿಂತ ಹೆಚ್ಚು ಸಾಹಿತಿಗಳು ಇಲ್ಲಿ ಈ ಒಂದು ವೇದಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಡೀ ಬೆಳಗ್ಗೆಯಿಂದ ಸಂಜೆವರೆಗೂ ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ, ಅದಾದ ಮೇಲೆ ಪ್ರಥಮ ಗೋಷ್ಠಿಯ ಒಂದು ಅಧ್ಯಕ್ಷತೆಯನ್ನು ನಮ್ಮ ಗಂಗಾವತಿಯರೇ ಆದಂತಹ BG Pranesh ಅವರು ವಹಿಸ್ಕೊಂಡಿದ್ದಾರೆ. ನಿಮಗೆ ಇದ್ರ ಪತ್ರಿಕೆಯ ಪ್ರತಿಯನ್ನು ಕೊಟ್ಟಿದ್ದೀನಿ. ಎರಡನೆಯ ಗೋಷ್ಠಿಯ ಮುಖ್ಯ ಅತಿಥಿಯನ್ನು ಇದಾಗಿ ಅವರು ರಾಜ್ಯದಿಂದ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರ ಹೆಸರು ಶಿವಲೀಲಾ ಹುಣಸಗಿ, ಉತ್ತರ ಕನ್ನಡದವ್ರನ್ನ ಎರಡನೆಯ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ವೇದಿಕೆಗೂ ಸ್ಥಳೀಯರು, ಜಿಲ್ಲಾವಾರು ಮತ್ತು ಇಡೀ ರಾಜ್ಯಾದ್ಯಂತ ಇರುವಂತಹ ತಮ್ಮದೇ ಕೇಂದ್ರ ಸಾಹಿತ್ಯ ವೇದಿಕೆಯ ಸಾಹಿತಿಗಳನ್ನು ಮತ್ತು ಅದನ್ನು ಹೊರತುಪಡಿಸಿ ವಿವಿಧ ಸಾಹಿತಿಗಳನ್ನು ಹಾಕ್ಕೊಂಡು ಬಂದಿದ್ದಾರೆ. ಕಂಪ್ಲೀಟ್ ಇದು ರಾಜ್ಯ ಘಟಕದ ಆದೇಶದ ಮೇರೆಗೆ ಅವ್ರದ್ದೇ ಆದ ಒಂದು ಪ್ಯಾಟ್ರನ್ ಮೇರೆಗೆ ನಡೀತಾ ಇರುವಂತಹ ಸಮ್ಮೇಳನ. ಇದಕ್ಕೆ ಯಾವುದೇ ರೀತಿಯಿಂದ ಸರ್ಕಾರದ ಅನುದಾನ ಇರುವುದಿಲ್ಲ. ಇಲ್ಲೇ ಸ್ಥಳೀಯರು ಕ್ರೋಢೀಕರಣ ಮತ್ತು ಅವರ ಒಂದು ಸಹಯೋಗದಿಂದ ನಡೀತಾ ಇರುವಂತಹ ಈ ಒಂದು ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಗೊಳಿಸೋದಕ್ಕೆ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ಕಾರಣೀಭೂತರಾಗಬೇಕು ಅಂತ ನಾನು ನಿಮ್ಮ ಹತ್ರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ಒಂದು ಕೆಲವು ಪುಸ್ತಕಗಳ ಬಿಡುಗಡೆಯೂ ಇದೆ, ಸ್ಥಳೀಯ ಸಾಹಿತಿಗಳ ಪುಸ್ತಕ ಬಿಡುಗಡೆ. ಜೊತೆಗೆ ಪ್ರತಿ ವರ್ಷ ಅವರು ವಾಡಿಕೆಯಂತೆ ಅವರು ಕೇವಲ ಎಲ್ಲ ಸಮ್ಮೇಳನ, ಪ್ರಥಮ ಸಮ್ಮೇಳನದಿಂದ ನಾಲ್ಕನೇ ಸಮ್ಮೇಳನದವರೆಗೂ ಕೇವಲ 40 ಕವಿಗಳಿಗೆ ಆಯ್ಕೆ ಮಾಡ್ಕೋತಾರೆ. ಯಾವ ಜಿಲ್ಲೆಯಲ್ಲಿ ಸಮ್ಮೇಳನ ನಡೀತಾ ಇದೆಯೋ ಆ ಜಿಲ್ಲೆಗೆ 10, ಉಳಿದಂತೆ ಇಡೀ ರಾಜ್ಯ 30 ಸಾಹಿತಿಗಳು, ಅಷ್ಟಕ್ಕೆ ಅವಕಾಶ ಕೊಟ್ಟಿದ್ದಾರಂತೆ. ಇಲ್ಲೂ ಅದೇ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಜೊತೆಗೆ 10 ಜನಕ್ಕೆ ವಿಶೇಷ ಸನ್ಮಾನವನ್ನು ಅವರು ಪುರಸ್ಕಾರವನ್ನು ಮಾಡಿ 10 ಜನಗಳಿಗೆ ಇಲ್ಲಿ ಒಂದು ಸನ್ಮಾನವನ್ನು ಏರ್ಪಡಿಸ್ಕೊಂಡಿದ್ದಾರೆ, ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಇಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ.
BG Pranesh ಅವರು ಒಬ್ಬರಿಗೆ ಒಂದು ವಿಶೇಷ ಸನ್ಮಾನ ಇರುತ್ತೆ. ಜೊತೆಗೆ ನಾಗಭೂಷಣ ಹಳ್ಳಿ ಸರ್ ಅವರು ಕೂಡ ಒಂದು ಪ್ರಶಸ್ತಿ ಪ್ರದಾನದ ಜೊತೆಗೆ ಸನ್ಮಾನ ಇರುತ್ತೆ. ಅದರೊಟ್ಟಿಗೆ ರಾಜ್ಯದಿಂದ ಇರುವಂತಹ ಉಳಿದಂಥ ಒಟ್ಟಾರೆ 10 ಜನಗಳಿಗೆ ಇಲ್ಲಿ ಸನ್ಮಾನ ಇರುತ್ತೆ. ಸೊ ಇದರಲ್ಲಿ ಇದು ಕೇವಲ ಸಾಹಿತ್ಯದ ವಲಯದವರು ಮತ್ತು ಸಮಾಜ ಚಿಂತಕರು, ಹೋರಾಟಗಾರರು ಕೂಡಿ ಮಾಡ್ತಾ ಇರುವಂಥ ಈ ವೇದಿಕೆಯ ಒಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂದರೆ ಗಂಗಾವತಿಯ ಎಲ್ಲ ನಾಗರಿಕರು ಇದರಲ್ಲಿ ಭಾಗವಹಿಸಿ, ಸಾಹಿತ್ಯ ಆಸಕ್ತರು, ಚಿಂತಕರು, ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರು ಮತ್ತು ಪತ್ರಿಕಾ ಮಾಧ್ಯಮದವರೆಲ್ಲರೂ ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ ಈ ಒಂದು ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ನಾನು ಮನವಿಯನ್ನು ಮಾಡ್ಕೊತೀನಿ.
ಈಗ ಇದು
ಹಾಗೆ
ಬಂದ ದಿವಸ ರಾತ್ರಿ ಒಂದು ಚಿತ್ರಾನ್ನ ಕೊಡ್ತೀವಿ. ಆದರೆ ಸಾರ್ವಜನಿಕವಾಗಿ ಊಟ ಕೊಡುವಾಗ ಗೋಧಿ ಹುಗ್ಗಿ, ಅನ್ನ ಸಾರು,
ಸಿಂಪಲ್ ಆಗಿ
ದೇಶೀಯ ಊಟ, ದೇಶೀಯ ಊಟ.
ದೇಶೀಯ ಊಟ, ಗೋಧಿ ಹುಗ್ಗಿ, ಅನ್ನ ಸಾರು,
ಇಲ್ಲ, ಇನ್ನೊಂದು ಹೇಳ್ಬಿಡ ಇದರಲ್ಲಿ
ಮಂಡ್ಯ, ಮೈಸೂರು,
ಇನ್ನೊಂದು ಹೇಳ್ಬಿಡು
ಮಜ್ಜಿಗೆ,
ಹಾಸನದವ್ರು ಅಲ್ಲ,
ನೀನು ಸ್ಪೆಷಲ್ ಹೇಳು.
ಉಪ್ಪಿನಕಾಯಿ.
ಮಂಡ್ಯ ಹಾಸನದವ್ರು ಬರ್ತಾರೆ.
ಇದು ಡೋನರ್ ಏನು ಒಪ್ಕೊಂಡಾರ ಅದು
ಯಾಕಂದರೆ ನಾನು ಈ ಸಮ್ಮೇಳನಕ್ಕೆ ಬೀದರ್ ನಮಗೆ ಸಮ್ಮೇಳನಕ್ಕೆ ಹೋಗಿ ಬಂದೀನಿ.
ಮಂಡ್ಯ ಸಾಹಿತ್ಯ ಈಗ ಮಂಡ್ಯ ಸಾಹಿತ್ಯ
ನಾನೊಬ್ಬ ಕವಿಯಾಗಿ ಬೀದರ್ ಸಮ್ಮೇಳನಕ್ಕೆ ಭಾಗವಹಿಸಿ ನಾನು 2010 ಎರಡನೇ ಕವಿಗೋಷ್ಠಿಗೆ. ಹಾಗಾಗಿ ಅಲ್ಲೇನಿತ್ತು ನನಗೆ ಗೊತ್ತಿದೆ. ನಾನು ಇಲ್ಲೇನು ವ್ಯವಸ್ಥೆ ಮಾಡ್ತಾಯಿದ್ದೆ ಊಟದಂದರೆ ಗೋಧಿ ಹುಗ್ಗಿ, ಅನ್ನ ಸಾರು, ಮಜ್ಜಿಗೆ, ದೇಸಿ
ದೇಶೀಯ ಊಟ ಅಂದ್ಬಿಡ್ರೆ ಮುಗ್ದೋತಲ್ಲ ಮತ್ತೆ ಯಾಕೆ?
ಅಲ್ಲಲ್ಲ, ಈಗ ನಿಮಗೆ ಯಾಕೆ ಈ ಪ್ರಶ್ನೆ ಅಂದರೆ?
ಊಟ.
ಒಬ್ಬನೇ ವಹಿಸ್ಕೊಂಡಂತ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಒಂದು ನಿರ್ಣಯಕ್ಕೆ ಬಂದಿದ್ವಿ. ಆಮೇಲೆ ಎಲ್ಲ ಒಗ್ಗಟ್ಟಾಗಿ ನಮ್ಮ ಜನ ಸಾಥಿ ಕೊಟ್ಟರು, ಎಲ್ಲ ಮಾಡೋಣ ಇಲ್ಲೇ ಮಾಡೋಣ ಅಂತ ಅಕ್ಕ ರಮೇಶ್ ಕಬ್ಬೂರು,
ಸರಿ, ಇದು ಇನ್ನೂ
ತಡ್ ತಡ ಕವಿಗಳು ಹೊಸ ಮಾಡ್ಬಿಡ.
ರಾಣಿ ನಾಗಭೂಷಣ್ ಸಾಥಿ ಕೊಟ್ಟಾಗ ಅತಿ ಹತ್ರ ಬಂದ್ಬಿಡ್ತು. ಅತಿ ಹತ್ರ ಬಂದಾಗ ಗೊಂದಲಕ್ಕೀಡಾಗಿದ್ದು ಸತ್ಯ. ಹಿಂಗಾಗಿ ನಾನು ಹೋದ ಸಲ ಜಾಜಿ ಅವರು ಸರ್ವಾಧ್ಯಕ್ಷರ ಆಯ್ಕೆಯಾದಾಗ ಕೂಡ ಪತ್ರಿಕೆ ಗೋಷ್ಠಿಗೆ ವಿಶ್ವ ರೂಪ ಮಂಜುನಾಥ್ ಕಡೆಯಿಂದ ಸೆಂಡ್ ಮಾಡಿದ್ದೆ. ಸ್ಥಳೀಯವಾಗಿ ಪತ್ರಿಕೆ ಬಂದು ಒಂದು ನಾಲ್ಕು ದೊಡ್ಡ ಪತ್ರಿಕೆ ಬರಲಿಲ್ಲ, ಯಾರೂ ಹಾಕೊಂಡಿಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಅನ್ನೋದು ಕರೋನಾ ಕಾಲಘಟ್ಟದಲ್ಲಿ ಪ್ರಾರಂಭ ಆಯಿತು. ಕರೋನಾ ಕಾಲಘಟ್ಟದಲ್ಲಿ ಬರಹಗಾರರ ಸಂಖ್ಯೆ ಅತ್ಯಧಿಕವಾಗಿ ಆಗಿದ್ದರಿಂದ ಆನ್ಲೈನ್ ಕವಿಗೋಷ್ಠಿ ಈ ಥರ ಒಟ್ಟಾರೆ ಸ್ಪರ್ಧೆ, ಕವನ ಸ್ಪರ್ಧೆ ಈ ಥರ ಏರ್ಪಾಡು ಆಗ್ತಾ ಆಗ್ತಾನೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರಿನಲ್ಲಿ ಉದ್ಘಾಟನೆ ಆಗಿತ್ತು ರಾಜ್ಯಾದ್ಯಂತ. ಹೀಗಾಗಿ ಜಿಲ್ಲಾ, ತಾಲೂಕು, ಹೊರನಾಡು ಈ ಎಲ್ಲ ಭಾಗದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಘಟಕಗಳು ಹೆಚ್ಚಾದವು. ಕನ್ನಡ ನಾಡು ಅಂದರೆ, ಗಡಿನಾಡು ಅಂದರೆ ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಈ ಥರ ಎಲ್ಲ ದೊಡ್ಡ ದೊಡ್ಡ ಕವಿಗಳು ದೊಡ್ಡ ದೊಡ್ಡ ಕವಿಗೋಷ್ಠಿ ಆಗಿದ್ದಾವೆ. ಈಗಾಗಲೇ ಕರ್ನಾಟಕದಲ್ಲಿ 4ನೇ ರಾಜ್ಯ ಮಟ್ಟದ ಅಖಿಲ ಕರ್ನಾಟಕ ಕವಿ ಕಾವ್ಯ ಸಮ್ಮೇಳನ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯಿಂದ ಇದೇ ಜನವರಿ 19ರಂದು ಚನ್ನಬಸವೇಶ್ವರ ಕಲಾಮಂದಿರದಲ್ಲಿ ಜರುಗುತ್ತದೆ. ಅದಕ್ಕೆ ಇಲ್ಲಿ ಕವಿಗಳಿಗೆ, ಸಾಹಿತಿಗಳಿಗೆ, ಅಜ್ಞಾತ ಬರಹಗಾರರಿಗೆ ಒಂದು ಮುಖ್ಯ ವಾಹಿನಿಯಾಗಿ ಕೆಲಸ ಮಾಡ್ತಾ ಇದೆ. ಇದೇ ದೇಹ, ಇದೇ ಗುರಿಯಾಗಿದೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆದು. ಹಮೇಶ ಇಲ್ಲಿ ಎಲ್ಲ ಕವಿಗಳು ಸಮಾನರು ಮತ್ತು ಅಜ್ಞಾತದಲ್ಲಿರ್ತಕ್ಕಂಥ ಕವಿಗಳಾಯಿತು, ಕಲಾವಿದರಾಯಿತು, ಇವರನ್ನು ಗುರುತಿಸುವಿಕೆ ಕೆಲಸನೇ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಮಾಡ್ತಾ ಇದೆ.
ಓಡಾಡ್ದಾಗ ಬೇರೆ.
ಹೀಗಾಗಿ ಈ ಬಾರಿ ಗಂಗಾವತಿಯಲ್ಲಿ ನಮಗೆ ಅಖಿಲ ಕರ್ನಾಟಕ ನಾಲ್ಕನೇ ರಾಜ್ಯ ಮಟ್ಟದ ಕವಿ ಕಾವ್ಯ ಸಮ್ಮೇಳನ ಯಶಸ್ವಿಯಾಗಲು ಗಂಗಾವತಿ ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡ ಮನಸ್ಸುಗಳು ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ.
ಯಾವ ಥರ ಫ್ರೀ ಇರ್ತೀರಿ ನೀವೇ ಗೌರವಾಧ್ಯಕ್ಷರು.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಹಾಗೂ ಗಂಗಾವತಿ ತಾಲೂಕು ಘಟಕದಿಂದ ಏನು ಅಖಿಲ ಕರ್ನಾಟಕ ನಾಲ್ಕನೇ ಕವಿಕಾವ್ಯ ಸಮ್ಮೇಳನ ನಡೀತಾ ಇದೆ. ನಿಜವಾಗ್ಲೂ ನಮ್ಮ ಭಾಗದ ಕವಿ ಮತ್ತು ಸಾಹಿತಿಗಳಿಗೆ ಹೆಮ್ಮೆಯ ವಿಷಯ. ಈ ಥರ ಸಾಹಿತ್ಯಿಕ ಚಟುವಟಿಕೆಗಳು ನಮ್ಮ ಭಾಗದಲ್ಲಿ ನಿರಂತರವಾಗಿ ನಡೀತಾ ಇರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಾಹಿತ್ಯಾಸಕ್ತರು ನಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಈ ಸಮ್ಮೇಳನದಲ್ಲಿ ನಮ್ಮ ಆತ್ಮೀಯರಾದ ಜಾಜಿ ದೇವೇಂದ್ರಪ್ಪನವರು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ನಮಗೆ ಹೆಮ್ಮೆ ಮತ್ತು ಖುಷಿ ಆಗ್ತಾಯಿದೆ. ಇದು ನಮ್ಮ ಸಮ್ಮೇಳನ, ಇದು ನಮ್ಮ ಕಾರ್ಯಕ್ರಮ. ನಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನು ಕೇಳ್ಕೊತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಹಾಗೂ ಗಂಗಾವತಿ ತಾಲೂಕು ಘಟಕ ಸಹಯೋಗದಲ್ಲಿ ನಡೆಯುತ್ತಿರುವ ಅಖಿಲ ಕರ್ನಾಟಕ ನಾಲ್ಕನೇ ಕವಿ ಕಾವ್ಯ ಸಮ್ಮೇಳನ 2025ಕ್ಕೆ ಸಾಹಿತ್ಯಾಸಕ್ತರಾದ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ಎಲ್ಲರಲ್ಲೂ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಮತ್ತು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಗಂಗಾವತಿ ಘಟಕದ ವತಿಯಿಂದ ಗಂಗಾವತಿಯಲ್ಲಿ ಶ್ರೀ ಚನ್ನಬಸವ ತಾತ ಕಲ್ಯಾಣ ಕಲಾಮಂದಿರದಲ್ಲಿ ಇದೇ ಜನವರಿ 19ನೇ ತಾರೀಕು ಅಖಿಲ ಕರ್ನಾಟಕ ನಾಲ್ಕನೆಯ ಕವಿ ಕಾವ್ಯ ಸಮ್ಮೇಳನ ಅಂತಕ್ಕಂಥದ್ದು ರಾಜ್ಯ ಮಟ್ಟದ ಒಂದು ಸಮ್ಮೇಳನ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ ಅನೇಕ ಹಿರಿಯ ಸಾಹಿತಿಗಳು, ಕವಿಗಳು ಎಲ್ಲರೂ ಭಾಗವಹಿಸ್ತಾರೆ. ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಕವಿಗಳು, ಕವಯಿತ್ರಿಯರು, ಸಾಹಿತಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.